ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನೆಮ್ಮದಿಯ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮನುಷ್ಯನ ಜೀವನವು ಸುಂದರವಾಗಿರಬೇಕು, ಸುಖಮಯವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು ಅಂದ್ರೆ ಸಾಂತ್ವನ ಹಾಗೂ ನೆಮ್ಮದಿ ಈ ಎರಡರ ಸೌಖ್ಯವನ್ನ ಆಸ್ವಾದಿಸಬೇಕು ಅಂದ್ರೆ ಉತ್ತಮ ಜನ ಹಾಗೂ ಉತ್ತಮ ಸದಾಚಾರಗಳ ಹಾಗೂ ಉತ್ತಮ ಮೌಲ್ಯಗಳು ತುಂಬಿದಂಥ ಜೀವನ ಶೈಲಿ ನಮ್ಮದಾಗಿರಬೇಕು. ನಮ್ಮ ಮನಸ್ಸು ವಿಕಸನವಾದಾಗ ಮಾತ್ರ ನಾವು ಸಮಾಜದ ಸ್ವಾಸ್ಥ್ಯವನ್ನ ಸುಧಾರಿಸಲು, ತಿದ್ದಲು ಸಾಧ್ಯವಾಗತ್ತೆ. ಮನುಷ್ಯನ ಜೀವನವೂ ಕೂಡ ಒಂದು ಕಲೆ. ಅದಕ್ಕೆ ಬೇಕಾದಂತಹ ಸ್ಕಿಲ್ ಸೆಟ್ ಅಂದ್ರೆ ಕೌಶಲ್ಯಗಳನ್ನ ಹೇಗೆ ನಾವು ನಮ್ಮ ಜೀವನದಲ್ಲಿ ತಂದುಕೊಳ್ಳಬೇಕು, ಮಾರ್ಪಾಡುಗಳನ್ನ ಹೇಗೆ ಮಾಡ್ಕೋಬೇಕು, ನಾವು ಏನಾದ್ರೂ ಪಡೆದುಕೊಂಡಾಗ ಆಗುವಂತಹ ಸಂತೋಷ ನಾವು ಕೊಟ್ಟಾಗ ಸಂತೃಪ್ತಿಯಾಗಿ ಮಾರ್ಪಡತ್ತೆ. ಇವೆರಡರ ವಿಶೇಷತೆ ಏನು, Joy Of Giving'ನ ಮಹತ್ವ ಏನು, ಈ ಎಲ್ಲ ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ನಮ್ಮೊಂದಿಗೆ ಆಗಮಿಸಿದ್ದಾರೆ the very eminent academician ಹಾಗೂ ಮೋಟಿವೇಶನಲ್ ಸ್ಪೀಕರ್ ಆದಂತಹ, ಫಿಲಾಸಫರ್ ಆದಂತಹ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು. ಬನ್ನಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಈ ಎಲ್ಲಾ ವಿಶೇಷವಾದಂತಹ ಸರಳ ಸೂತ್ರಗಳನ್ನ ನಮ್ಮ ಜೀವನದಲ್ಲಿ ಕೂಡ ಅಳವಡಿಸ್ಕೊಳ್ಳಿಕ್ಕೆ ಆಗುತ್ತಾ, ಇದರ ಅಪ್ರೋಚ್ ಹೇಗಿರ್ಬೇಕು, ಇವೆಲ್ಲವನ್ನ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಒಂದು ಬಹಳ ದೊಡ್ಡದಾದಂತಹ ಪದ ಇದೆ. ಪಾಶ್ಚಾತ್ಯರು the Joy of Givingಗೆ ಒಂದು ಇಡೀ ಮಾಸಾಚರಣೆಯನ್ನ ಮಾಡ್ತಾರೆ. ಒಂದು ಮಂತ್ ಇದೆ, ಡಿಸೆಂಬರ್ ಮಂತ್ ಅಲ್ಲಿ the joy of giving, the joy of gifting ಇವೆಲ್ಲವನ್ನ ಮಾಡ್ತಾರೆ. ಈ ಆಚರಣೆ ಎಲ್ಲಿಂದ ಬಂತು? What is joy of giving? ಇದರ ಹಿಂದೆ ಇರುವಂತಹ ಒಂದು ಸೌಖ್ಯ ಏನು, ಒಂದು ಸಂಭ್ರಮ ಏನು, ಒಂದು ಖುಷಿ ಏನು?
ಅಮೆರಿಕದಲ್ಲಿ thanks giving day ಅಂತ ಒಂದಿದೆ.
ಹಾ,
ಆವತ್ತಿನ ದಿವಸ ಎಲ್ರಿಗೂ ಕೃತಜ್ಞತೆ ಹೇಳಬೇಕು, thanks ಹೇಳಬೇಕು ಅಂತ. ಕೊಡ್ಬೇಕೇನಾದ್ರು ಜಗತ್ತಿಗೆ ಕೊಡಬೇಕು. ಇದು ಕೊಡಬೇಕು ಅಂತ ಯಾಕೆ ಅನಿಸುತ್ತೆ ನಮಗೆ ಅಂತ ಹೇಳ್ತೀನಿ. ಪಡ್ಕೊಳ್ಳೋದ್ರಲ್ಲಿ ಸಂತೋಷ ಇದೆ, ಏನಾದರೂ ಪಡ್ಕೊಂಡ್ರೆ ಸಂತೋಷ ಇರುತ್ತೆ. ನೋಡಿ, ಒಂದು ಹೊಸ ಕಾರ್ ತೊಗೊಂಡ್ರಿ ಅಂತ ಇಟ್ಕೊಳ್ಳಿ, ಏನು ಸಂತೋಷ ಸಂತೋಷ. ಅದನ್ನ ಫೋಟೋ ತೆಗೆದಿದ್ದೇನು, ಒರೆಸಿದ್ದೇನು. ಆ್ಯಕ್ಚುಲಿ ಅವಾಗ ಒರೆಸೋದು ಕಾರಣ ಇಲ್ಲ, ದಿವ್ಸಕ್ಕೆ 3 ಸಲ ಒರೆಸೋದು ಆವಾಗಲೇನೆ, ಹೊಸ ಕಾರ್ ಇದ್ದಾಗಲೇ. ಒಂದು ಸಲ ಅದ್ರ ಬಾನೆಟ್ ಮೇಲೆ ಗೀರ್ ಬಿತ್ತು ಅಂದ್ರೆ ಎದೆ ಮೇಲೆ ಬರೆ ಕೊಟ್ಟಂಗೆ ಆಗ್ಬಿಡುತ್ತೆ, ಅಯ್ಯೋ ಅಯ್ಯೋ ಗೀರ್ ಬಿತ್ತು ಅಂತ. ಒಂದು 4 ವರ್ಷದಲ್ಲಿ ಇನ್ನೊಂದು 50 ಗೀರ್ ಬಿದ್ದಿರುತ್ತೆ, ಅವಾಗ ಸಾಕು ಕಾರ್ ಮಾರ್ಬಿಡೋಣ ಅಂತ ಅನ್ಸುತ್ತೆ. ಯಾಕೆ ಹೇಳ್ತೀನಿ ಅಂದ್ರೆ, ಕಾರ್ ತಗೊಂಡ ದಿವಸ ಇರುವಂಥ ಸಂತೋಷ ಮುಂದೆ 3 ವರ್ಷಕ್ಕೆ ಇರಲ್ಲ. ಅದು ಯಾವುದೇ ಒಂದು ದೊಡ್ಡ ಕೆಲಸ, ರ್ಯಾಂಕ್ ಬರ್ತದೆ, ಫಸ್ಟ್ ರ್ಯಾಂಕ್ ಬಂತು ಅಂತ ಇಟ್ಕೊಳ್ಳಿ, ಅವತ್ತಿನ ದಿವಸ ಎಲ್ಲ ಕ್ಲೌಡ್ 9, ಭಾರಿ ಖುಷಿ ಆಗ್ಬಿಡ್ತದೆ. ಮುಂದೆ 4 ವರ್ಷಕ್ಕೆ ಅದು ಮರ್ತೇ ಹೋಗಿರುತ್ತೆ. ಯಾರು ನೆನಪಿರ್ತಾರೆ ಅದನ್ನ? ಪ್ರತಿ ವರ್ಷ ಒಬ್ರು ಫಸ್ಟ್ ರ್ಯಾಂಕ್ ಬಂದೇ ಬಂದಿರ್ತಾರೆ. ಅಂದ್ರೆ ಸಂತೋಷ ಕೂಡ ಶಾರ್ಟ್ ಲಿವ್ಡ್, ಭಾಳ ದಿವಸ ಇರಲ್ಲ. ದುಃಖ ಕೂಡ ಹಾಗೇನೆ. ಮನೇಲಿ ಯಾರಾದರೂ ತೀರ್ಕೊಂಡ್ರೆ ಹೇಗಪ್ಪ ಬದುಕೋದು ಅವ್ರು ಇಲ್ಲದೆ ಅನ್ಸ್ಬಿಡುತ್ತೆ ಅವತ್ತಿನ ದಿವಸ. 10 ದಿವಸದಲ್ಲಿ ತೀಕ್ಷ್ಣತೆ ಕಮ್ಮಿ ಆಗುತ್ತೆ, 10 ವರ್ಷದಲ್ಲಿ ಮರ್ತೇ ಹೋಗುತ್ತೆ, ನಗನಗ್ತಾ ಇದ್ಬಿಡ್ತಾರೆ. ಯಾವುದು ಎರಡೂ ವಿಕಾರಗಳೇ, ಸುಖ ದುಃಖ ಎರಡೂ ವಿಕಾರಗಳೇ, ಅವು ಬಹಳ ಶಾಶ್ವತವಾಗಿ ಇರೋದಿಲ್ಲ. ಅಂದ್ರೆ ಪಡ್ಕೊಂಡದ್ದು ದುಃಖ ಆಗಲಿ ಸಂತೋಷ ಆಗಲಿ ಅದು ಬಹಳ ದಿವಸ ಇರೋದಲ್ಲ, ಆದ್ರೆ ಕೊಟ್ಟದ್ದು ಪರ್ಮನೆಂಟಾಗಿ ಉಳ್ಕೊಂಡ್ಬಿಡುತ್ತೆ.
ಒಂದು ಉದಾಹರಣೆ ಹೇಳ್ತೀನಿ. ಈಗ ನಾ ಯಾರೋ ತಮಾಷೆ ಮಾಡ್ತಿರ್ತಾರೆ ಕೆಲವರು, ಈಗ ನೀವು ಆ ದೇವಸ್ಥಾನಕ್ಕೆ ಹೋಗಿದ್ರಾ ಅಂತ. ಹೋಗಿದ್ದೆ. ಆ ದೇವ್ರ ವಿಗ್ರಹದಲ್ಲಿ ಆ ಒಂದು ಹಾರ ಹಾಕಿದ್ದಾರೆ ನೋಡಿದ್ದೀರಾ, ಬೆಳ್ಳಿ ಹಾರ? ಹೌದು, ಅದು ನಾನೇ ಕೊಟ್ಟದ್ದು, ಅದು ನಾನೇ ಕೊಟ್ಟದ್ದು. ಅವ್ರ ದೇವ್ರ ವಿಗ್ರಹ ಕಾಣಿಸೋದೇ ಇಲ್ಲ ಅವ್ರು ಹೋದಾಗ, ಹಾರನೇ ಕಾಣಿಸೋದು. ಅದು ಒಂದು ಭಾಗ ಕೀಳರಿಮೆ ಅಂತ ನಾನು ತೋರಿಸ್ಕೊಳ್ಳೋದು ಅಂತ ಆದ್ರೆ ಕೂಡ ಕೊಡೋರಿರುವಂಥ ತೃಪ್ತಿ ಪಡ್ಕೊಳ್ಳೋದ್ರಲ್ಲಿಲ್ಲ. ಗ್ರಾಫ್ಮನ್ ಅಂತ ಒಬ್ಬ ಇದ್ದಾನೆ, ಜೋಸೆಫ್ ಗ್ರಾಫ್ಮನ್ ಅಂತ, NIH ಅಂತ ಇದೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಅಂತಿದೆ ಅಮೆರಿಕದಲ್ಲಿ. ಬಹುದೊಡ್ಡ ಶಾಸ್ತ್ರ ಅದು. ಅಂದ್ರೆ ಇಡೀ ಆರೋಗ್ಯದ ಬಗ್ಗೆ ಕಲ್ಪನೆ ಮಾಡೋದು ದೊಡ್ಡ ಅತ್ಯಂತ ಎತ್ತರದ ಹುದ್ದೆ ಅದು.
ಸಂಶೋಧನೆಗಳು.
ಅವನು ಹೇಳ್ತಾನೆ, ಇದು ಬರೀ ಭಾವನಾತ್ಮಕ ಅಲ್ಲ, ಫಿಸಿಯೋಲಾಜಿಕಲಿ ಟ್ರೂ. ಅವನು MRI scanning ಮಾಡ್ತಾನೆ, ಅದು ಸ್ಪೆಷಲ್ MRI scanning. ಅವನು ಮನುಷ್ಯನ ಖುಷಿ ಆದಾಗ ಒಂದು ಆಕ್ಸಿಟೋಮೈಸಿನ್ ಅಂತ ಬರ್ತದೆ, ಅದೊಂದು ಹಾರ್ಮೋನ್. ಹಾರ್ಮೋನ್ ರಿಲೀಸ್ ಆದಾಗ ಸಂತೋಷ ಆಗತ್ತಂತೆ.
The happiness hormone.
brain Happiness hormone ಅಂತ ಹೇಳ್ತೀವಿ ಅದನ್ನು. ಅದು ಬಂದಾಗ ಖುಷಿ ಆಗತ್ತೆ ಅಂತ. ಅವನೇನ್ ಮಾಡಿದ, ಸ್ಕ್ಯಾನ್ ಮಾಡಿ ಖುಷಿ ಆದಾಗ, ಅತ್ಯಂತ ಖುಷಿ ಆದಾಗ ಹಾರ್ಮೋನ್ ಎಷ್ಟು ಬಂದಿತ್ತು ಅಂತ ಕ್ಯಾಲ್ಕುಲೇಟ್ ಮಾಡಿದ್ದಾನೆ. ಅದೇ ರೀತಿ ನೀವು ಯಾರಿಗಾದ್ರೂ ಸಹಾಯ ಮಾಡಿದಾಗ ಹಾರ್ಮೋನ್ ಒತ್ತು ಕೊಟ್ಟತ್ತೆ. ಅವನು ಹೇಳ್ತಾನೆ, it has been found practically true that the amount of hormone that oxytocin ಅನ್ನೋ ಹಾರ್ಮೋನ್ ಅದು, the amount of oxytocin generated in the body is 3 times more when you give rather than when you receive.
Oh God.
ಎಷ್ಟು ಸಂತೋಷ ಆಗತ್ತೆ ನಿಮಗೆ ಅಂತ ಅವ್ನು ಹೇಳ್ತಾನೆ. ಮತ್ತೊಬ್ಬರಿಗೆ ಕೊಟ್ಟಾಗ ಆಗುವಂಥ ಸಂತೋಷ ಇದೆಯಲ್ಲ, ಪಡ್ಕೊಂಡಾಗ ಆಗೋ ಸಾಧ್ಯವೇ ಇಲ್ಲ ನಿಮಗೆ. ಒಂದು ಕಲ್ಪನೆ ಮಾಡಿ, ಯಾರಿಗೋ ಒಂದು ಸಂತೋಷ ಕೊಟ್ರಿ ಅಂತಂದ್ರೆ ಶಾಶ್ವತ ಉಳ್ಕೊಳ್ಳುತ್ತೆ. ಅವ್ರು ನೆನ್ಸ್ಕೋತಾರೆ ನಿಮ್ಮನ್ನು, ಯಾವಾಗ ನೆನ್ಸ್ಕೋತಾರೆ, ಅವ್ರು ನೀವು ಕೊಟ್ರಲ್ಲ ಸರ್ ಅದನ್ನ ಅಂತ ಹೇಳ್ತಾರೆ. ಅದು ಪುನರಾವರ್ತನೆ ಆಗ್ತಾ ಇರುತ್ತೆ ನೆನಪು ನಿಮಗೆ. ನಾನು ಕೊಡೋದು ಅಂದಾಗ ದುಡ್ಡೇ ಅಂತ ಹೇಳಲ್ಲಮ್ಮ, ನಿಜವಾಗ್ ದುಡ್ಡು ಅಂತ ಹೇಳೋದಿಲ್ಲ ನಾನು. ದುಡ್ಡು ಇದ್ದವ್ರು ಕೊಡ್ಲಿ. ನಾನು ಕೊಡೋದು ಅಂತ ಕೆಲವ್ರು ಹೇಳ್ತಾರೆ, ನಮ್ಗೇನು ಕೊಡ್ತೀವಿ ಸರ್, ನಮ್ಮ ಕಡೆ ದುಡ್ಡು ಎಲ್ಲಿದೆ ಕೊಡೋದಕ್ಕೆ ಅಂತಾರೆ. Thanks giving day ಬಂದದ್ದು ಉದ್ದೇಶ ಅದು, ದುಡ್ಡು ಕೊಡಬೇಕು ಅಂತಲ್ಲ, ಒಂದು ಒಳ್ಳೆ ಮಾತು ಹೇಳೋಕ್ಕಾಗಲ್ಲೇನ್ರಿ? ಅದಕ್ಕೆ ನಮ್ಮ ಬಸವಣ್ಣವ್ರು ಹೇಳುದು, ಏನು ಬಂದಿರಿ ಹದುಳವಿದ್ದೀರಿ, ಕೂತ್ಕೊಳ್ರಿ, ಬಂದಿರಿ ಮನೆಗೆ ಬಂದಿದ್ದೀರಿ ಕೂತ್ಕೊಳ್ಳಿ ಅಂತ ಪ್ರೀತಿಯಿಂದ ಹೇಳೋಕ್ಕಾಗಲ್ವಾ? ನೆಲ ಕುಸೋದು ಹೋಗುತ್ತಾ ಹಂಗೆ ಹೇಳಿದ್ರೆ ನಿಮ್ಗೆ? ಒಂದು ಪ್ರೀತಿ ಮಾತು. ಎಷ್ಟೋ ಸಲ ವಾಕಿಂಗ್ ಹೋದಾಗ ನೋಡ್ತೀನಿ, ಬೆಳಗ್ಗೆ ಎದುರಿಗೆ ಬರ್ತಾರೆ, ಹೇಗಿದ್ದೀರಿ ಅಂತ ಕೇಳ್ತೀವಿ. ಬಹಳಷ್ಟು ಜನ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಕೆಲವರು ಇರ್ತಾರೆ, ಏನೋ ಅಪ್ಪ ಹೆಂಗಿದ್ದೀನಿ ಅಂತಾರೆ.
ಅಯ್ಯೋ ಇಂದನೇ ಪ್ರಾರಂಭ ಆಗತ್ತೆ.
ಅವ್ರು ಹೇಳೋದು ನೋಡಿದ್ರೆ ಯಾಕಿದ್ದೀರಿ ಅಂತ ಕೇಳ್ಬೇಕು ಅನ್ಸುತ್ತೆ ಅಲ್ವಾ? ನಾನೇನ್ ಡಾಕ್ಟ್ರ, ನಾಡಿ ಹಿಡಿದು ಕೇಳ್ತಾ ಇದ್ದೇನೆ ಹೇಗಿದ್ದೀರಿ ಅಂತ, ಚೆನ್ನಾಗಿದ್ದೀನಿ ಅಂತ ಹೇಳ್ಬೇಕು. ಅದು ಬರಲ್ಲ. ಅದಕ್ಕೆ ಹೇಳ್ತಾರೆ, even smile, a good smile is giving. ನೋಡಿದ್ರೆ ಸಂತೋಷ ಆಗ್ಬೇಕು ಕೆಲವ್ರನ್ನ, ಅದು ಸಂತೋಷನ ಕೊಡೋದು. ಇನ್ನು ಕೆಲವು ಕೊಡೋದು ಬಹಳ ಇದೆ, ನಾನು ಪಟ್ಟಿ ಮಾಡ್ತಾ ಹೋಗ್ತೀನಿ ನಾನು ಏನೇನು ಕೊಡಬಹುದು ಅಂತ.
ಮನಸ್ಸನ್ನ ಅರಳಿಸುವಂತ ಯಾವುದೇ ಒಂದು ಜಾಯ್ ಆಗಿದ್ರು that
ಯಾವುದೇ ಸಾಕು.
ಅದು ಗಿವಿಂಗ್. ಅದು ಗಿವಿಂಗ್. ಗಿವಿಂಗ್ ಅಂದ್ರೆ ದುಡ್ಡಲ್ಲ. ಸಮಯ ಕೊಡೋಕ್ಕಾಗಲ್ವ ಸ್ವಲ್ಪ? ಮತ್ತೆ ಏನು ಕೊಡೋಕ್ಕಾಗಲ್ಲ, ಸ್ವಲ್ಪ ಸಮಯ ಕೊಡೋಕ್ಕಾಗತ್ತಾ? ಒಂದು 5 ನಿಮಿಷ ದುಃಖದಲ್ಲಿ ಜೊತೆಗಿರೋಕ್ಕಾಗತ್ತಾ? ನಾನು ನೋಡಿದ್ದೀನಿ ಇದನ್ನ. ತುಂಬ ದುಃಖದಲ್ಲಿದ್ದಾಗ ನೀವೇನು ಮಾಡ್ಬೇಕಾಗಿಲ್ಲ, ಮಾತು ಬೇಕೇ ಆಗಿಲ್ಲ, ಹೋಗಿ ಹೆಗಲ ಮೇಲೆ ಕೈ ಇಟ್ಟು ಚಿಂತೆ ಮಾಡಬೇಡಿ, ದೇವರಿದ್ದಾನೆ ಅಂದ್ರೆ ಸಾಕಷ್ಟು ಸಮಾಧಾನ ಆಗತ್ತಲ್ಲ. WB Yeats ಅಂತ ಬಹುದೊಡ್ಡ ಬರಹಗಾರ, ಬಹುದೊಡ್ಡ ಲೇಖಕ ಇಂಗ್ಲೆಂಡಲ್ಲಿ. ಅವ್ರು ಲಂಡನ್ನಲ್ಲಿ ಇದ್ರು. ಆತ ತನ್ನ ಜೀವನ ಚರಿತ್ರೆ ಒಂದು ಘಟನೆ ಬರೀತಾನೆ. ಒಂದ್ ದಿವಸ ಮನೇಲಿ ಕೂತ್ಕೊಂಡು ಏನೋ ಬರೀತಾ ಇದ್ರಂತೆ, 4 ಗಂಟೆ ಸಾಯಂಕಾಲ. ಬಾಗಿಲು ಸದ್ದಾಯ್ತು. ಯಾರು ಬಂದಿರಬೇಕು? ಡೈರೆಕ್ಟ್ ನೋಡಿದ್ರೆ ಯಾರಿಗೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಇಂಗ್ಲೆಂಡಲ್ಲಿ ಯಾರು ಹಂಗೆ ಬರೋಲ್ಲ. ಮಗ ಬರ್ಬೇಕಾದ್ರೂ ಅಪಾಯಿಂಟ್ಮೆಂಟ್ ತಗೊಂಡೇ ಬರ್ತಾನೆ ಅಪ್ಪನ ಕಡೆ. ಅಂತ ಯಾರು ಬಂದಿರಬೇಕು? ಹೋಗಿ ಬಾಗಿಲು ತೆಗೆದ್ರು, ಯಾರು ವಯಸ್ಸಾದವ್ರು ನಿಂತಿದ್ದಾರೆ, ಕಣ್ಣೆಲ್ಲ ಕೆಂಪಾಗಿದೆ, ದಣದಂಗೆ ಕಾಣಿಸ್ತಾರೆ. ಬರ್ಬೋದಾ ಒಳಗಡೆ ಅಂದ್ರು. ಬನ್ನಿ. ಆತ ಹೇಳಿದಂತೆ ನಿಮ್ಮ ಅಪಾಯಿಂಟ್ಮೆಂಟ್ ತಗೊಂಡಿಲ್ಲ ಸರ್, ಹಾಗೆ ಬಂದ್ಬಿಟ್ಟಿದ್ದೀನಿ, ಕ್ಷಮಿಸಿ ಅಂತ. ಎಲ್ಲ ಪರವಾಗಿಲ್ಲ ಬನ್ನಿ ಅಂದ್ರು ಕರ್ಕೊಂಡೋದ್ರು. ನಿಮ್ಮ ಕಣ್ಮುಂದೆ ಚಿತ್ರ ಬರುತ್ತೆ. ಏಟ್ಸ್ ಮುಂದೆ ಟೇಬಲು, ಇನ್ನೊಂದು ಚೇರ್ ಇದೆ, ಆ ಚೇರಲ್ಲಿ ಕೂಡಿಸಿದ್ರು. ಆತ ಹೇಳಿದಂತೆ, ಸ್ವಾಮಿ ನಾನು ನಿಮಗೆ ತುಂಬ ದೊಡ್ಡವರು, ಹೇಳದೆ ಕೇಳದೆ ಬಂದಿದ್ದೀನಿ, ಕ್ಷಮಿಸಿ ಅಂತ. ಇಲ್ಲ, ಏನಾಯ್ತು ಹೇಳಿ ಅಂತ. ಆತ ಕನ್ನಡಕ ತೆಗೆದು ಟೇಬಲ್ ಮೇಲಿಟ್ಟು ಮುಖ ಕೈಲ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ದಂತೆ. ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್. ಆತ ಯಾರು ಅಂತ ಗೊತ್ತಿಲ್ಲ, ಯಾಕೆ ಬಂದಿದ್ದಾನೆ ಗೊತ್ತಿಲ್ಲ, ಯಾಕೆ ಅಳ್ತಾನೆ ಅಂತ ಗೊತ್ತಿಲ್ಲ. ಏಟ್ಸ್ ಏನ್ ಮಾಡಿದ್ರು, ಎದ್ದು ನಿಂತ್ಕೊಂಡು ಅವ್ರ ಬೆನ್ನಿಂದ ಹೋಗಿ ಹೆಗಲ ಮೇಲೆ ಕೈ ಇಟ್ಟು, ಚಿಂತೆ ಮಾಡಬೇಡಿ, ದೇವರಿದ್ದಾನೆ, ದೇವರಿದ್ದಾನೆ, ಸಮಾಧಾನ ಮಾಡ್ಕೊಳ್ಳಿ ಅಂದ್ರು. ಒಂದೆರಡು ನಿಮಿಷ ಹತ್ತು ಆತ ಕಣ್ಣು ಒರೆಸ್ಕೊಂಡು ಕನ್ನಡಕ ಹಾಕೊಂಡು, ಆಯ್ತ ನಾ ಬರ್ತೀನಿ ಅಂತ ಹೊರಟ್ಬಿಟ್ಟ. ಇವ್ರು ಬಾಗಿಲವರೆಗೂ ಹೋದ್ರು. ನಿಮಗೇನು ತೊಂದರೆ ಇದ್ದಂಗಿದೆ, ಕಷ್ಟದಲ್ಲಿದ್ದೀರಿ, ಏನು ಅಂತ ಹೇಳ್ಕೊಳ್ಳಿಲ್ಲ, ಹೇಳ್ಬೋದಾಗಿದ್ರೆ ನನಗೆ ಹೇಳ್ಬೋದು ಅಂದ್ರು. ಆತ ಹೇಳ್ದ, ಸರ್ ಏನು ಹೇಳಿ ಸರ್, ನೀವು ತುಂಬ ಪ್ರಸಿದ್ಧರು, ನಾನು ಇದೇ ರೋಡಲ್ಲಿ ಕೊನೆ ಮನೇಲಿ ಇರ್ತೀನಿ, ನನ್ನ ಗುರುತು ನಿಮಗಿಲ್ಲ, ನಿಮ್ಮ ಗುರುತು ನನಗಿದೆ, ದಿನ ವಾಕಿಂಗಲ್ಲಿ ನೋಡ್ತಾ ಇರ್ತೀನಿ ನಿಮ್ಮನ್ನ, ನಾನು ಒಬ್ಬನೇ ಇರೋದು, ನಾನು ನನ್ನ ಹೆಂಡತಿ ಇಬ್ಬರು ಇರ್ತೀವಿ, ನನ್ನ ಒಬ್ಬಳೇ ಮಗಳು ಆಸ್ಟ್ರೇಲಿಯಾದಲ್ಲಿದ್ದಾಳೆ, ನನ್ನ ಹೆಂಡತಿ ಮಗಳ ಕಡೆ ಹೋಗಿದ್ದಾಳೆ. ಈಗ ಬೆಳಗ್ಗೆ ಈಗ ಟೆಲಿಗ್ರಾಮ್ ಬಂತು, ನನ್ನ ಮಗಳು ಅಪಘಾತದಲ್ಲಿ ಸತ್ತು ಹೋದ್ಲು ಅಂತ. ನನ್ನ ಹೆಂಡತಿ ಒಬ್ಬಳೇ ಒದ್ದಾಡ್ತಾ ಇದ್ದಾಳೆ, ನಾನು ಹೋಗ್ಬೇಕಲ್ಲಿ, ಏನು ಮಾಡಲಿ, ಟಿಕೆಟ್ ಸಿಗ್ತಾ ಇಲ್ಲ, ನಾಳೆ ಬೆಳಗ್ಗೆ ಟಿಕೆಟ್ ಇಲ್ಲ ನನಗೆ, ನಾನು ಖುದ್ದು ಹೋಗಿದ್ದೀನಿ ಸರ್, ಯಾರ ಮುಂದೆ ಹೇಳ್ಕೊಳ್ಳಿ ಸಂಕಟ ನಂದು. ತಕ್ಷಣ ನಿಮ್ಗೆ ನೆನಪಾಯ್ತು, ನಿಮ್ಮ ಹತ್ರ ಹಂಚ್ಕೊಂಡ್ರೆ ಸ್ವಲ್ಪ ಹಗುರ ಆಗತ್ತೆ ಅಂತ ಬಂದೆ ನಾನು. Thank you very much sir ಅಂದ್ರಂತೆ. ನಾನು ಏನು ಮಾಡಿದ್ದಪ್ಪ ನಿಮಗೆ ಅಂದ್ರಂತ ಅವ್ರು. ಏನಿಲ್ಲ, ಹೆಗಲ ಮೇಲೆ ಕೈ ಇಟ್ಟು ದೇವರಿದ್ದಾನೆ ಅಂದ್ರಲ್ಲ ಸಾಕು ಸರ್ ನನಗೆ ಅಂತ ಹೋದ. ಏಟ್ಸ್ ಬರೀತಾ ಇರ್ತಾನೆ ಡೈರಿಯಲ್ಲಿ, ನಿಮ್ಮ ಮನೆ ಬಾಗಿಲಿಗೆ ಬರೋರು ಯಾರು ನಿಮ್ಮಿಂದ ಅಪೇಕ್ಷೆ ಮಾಡಿ ಬರ್ತಾರೆ ಅಂತ ಭ್ರಮೆ ಇಟ್ಕೋಬೇಡಿ, ನಿಮ್ಮಿಂದ ಏನೂ ಕೇಳಲ್ಲ, ಅಳೋದಕ್ಕೊಂದು ಭುಜ ಬೇಕಷ್ಟೇ ಅವ್ರಿಗೆ. They want a shoulder to cry on. Can you be a shoulder to cry on? That the greatest gift. ಬಹುದೊಡ್ಡ ಕಾಣಿಕೆ ಕೊಡಬೇಕಾದದ್ದು. ಅದು ಕೊಡಲ್ಲ ನಾವು, ಏನೋ ಅಂದ್ಕೊಬಿಡ್ತೀವಿ. ಸಮಯ ಕೊಡ್ಬೋದು, ಒಂದು ನಗು, ಒಂದು ಒಳ್ಳೆ ಮಾತು, ಏ ಚೆನ್ನಾಗಿ ಮಾಡ್ತೀವಿ ಕೆಲಸ ಹುಡುಗ ಅಂದ್ರೆ ಸಾಕಲ್ವಾ? ಇನ್ನೊಂದು ಹೇಳಿದ್ದೀನಿ ನಾನು, ಒಂದು ಉತ್ತೇಜನ, ಒಂದು ಅಪ್ರಿಸಿಯೇಷನ್, ಅದು ಕೊಡೋದೆ.